ಮಕ್ಕಳು ಫೋನ್ ನೋಡೋ ಹವ್ಯಾಸ ಮತ್ತು ಅದರ ಪರಿಣಾಮಗಳು ಎಂಬ ವಿಷಯ ತುಂಬಾ ಪ್ರಸ್ತುತ ಮತ್ತು ಗಂಭೀರವಾದುದು. ಇಂದಿನ ತಂತ್ರಜ್ಞಾನ ಯುಗದಲ್ಲಿ ಮೊಬೈಲ್ ಫೋನ್ಗಳನ್ನು ಬಳಸುವಿಕೆ ಸಾಮಾನ್ಯವಾಗಿದೆ. ಶಾಲಾ ಬಾಲಕರೂ ಸಹ ಮೊಬೈಲ್ ಬಳಸುತ್ತಿದ್ದಾರೆ. ಆದರೆ ಈ ಹವ್ಯಾಸ ಹದಗೆಡುವ ಮಟ್ಟಕ್ಕೆ ಹೋಗಿದರೆ. ಮಕ್ಕಳು ಮತ್ತು ಮೊಬೈಲ್ ಫೋನ್ ಆಧುನಿಕ ಸಂಕುಲದ ಸವಾಲು. ಇಂದಿನ ಜನರೇಷನ್ಗೆ ಮೊಬೈಲ್ ಫೋನ್ ಕೇವಲ ಒಂದು ಸಾಧನವಲ್ಲ, ಅದು ಆಟ, ಅಧ್ಯಯನ, ಸಂವಹನ, ಮನರಂಜನೆ ಎಲ್ಲದರ ಸಮೂಹವಾಗಿದೆ. ಆದರೆ ಅತಿಯಾದ ಮತ್ತು ನಿಯಂತ್ರಣವಿಲ್ಲದ ಬಳಕೆ ಮಕ್ಕಳ ಬೆಳವಣಿಗೆಗೆ ಹಾನಿಕಾರಕವಾಗಬಹುದು. ಮಕ್ಕಳಲ್ಲಿ ಮೊಬೈಲ್ ಬಳಸುವ ಸಾಮಾನ್ಯ ಕಾರಣಗಳು: ಆಟಗಳು, ಯೂಟ್ಯೂಬ್ ಕಾರ್ಟೂನ್ ವೀಕ್ಷಣೆ, ಪಾಠಶಾಲೆಯ ಆನ್ಲೈನ್ ಕ್ಲಾಸ್, ಸಾಮಾಜಿಕ ಮಾಧ್ಯಮ, ವಾಟ್ಸಾಪ್. ಮನರಂಜನೆಗೆ. ಮಧ್ಯಮ ಅವಧಿಯ ಹಾಗೂ ದೀರ್ಘಕಾಲಿಕ ಪರಿಣಾಮಗಳು. ಬುದ್ಧಿವಿಕಾಸದ ಮೇಲೆ ಪರಿಣಾಮ. ಮಕ್ಕಳ ಮೆದುಳಿನ ಅಭಿವೃದ್ಧಿಗೆ ಸಕ್ರಿಯ ಕ್ರಿಯೆಗಳು ಅಗತ್ಯವಿದೆ. ಆದರೆ ಫೋನ್ ನೋಡುತ್ತಾ ಕಾಲ ಕಳೆಯುವುದು ಅವರು ಕಲಿಯುವ, ಯೋಚಿಸುವ ಸಾಮರ್ಥ್ಯವನ್ನು ಹಿಂಜರಿಸುತ್ತದೆ. ದೃಢವಾದ ಲಕ್ಷಣ, ಜ್ಞಾನಾತ್ಮಕ ದೌರ್ಬಲ್ಯ, ಗಮನ ಕಳೆವು, ಸೃಜನಶೀಲತೆಯ ಕೊರತೆ. ವಿಕಾಸಾತ್ಮಕ ವಿಳಂಬ. 3-7 ವರ್ಷದೊಳಗಿನ ಮಕ್ಕಳಿಗೆ ನೇರವಾದ ಪ್ರಭಾವ. ಭಾಷಾ ಅಭಿವೃದ್ಧಿ, ಬೋಧನಾ ಸಮರ್ಥತೆ ಇವು ಕುಂದುಹೋಗಬಹುದು. ಮಕ್ಕಳ ಸಾಮಾಜಿಕ ಕೌಶಲ್ಯ ಹಿಂಜರಿಕೆ. ಪ್ರಪಂಚವನ್ನು ಅನುಭವಿಸುವ ಬದಲು ಮೊಬೈಲ್ನಲ್ಲಿ ಕಳೆಯುವ ಸಮಯ ಮುಖಾಮುಖಿ ಸಂವಹನದ ಅಭಾವಕ್ಕೆ ಕಾರಣವಾಗುತ್ತದೆ. ಫಲವಾಗಿ ಇತರರೊಡನೆ ಬೆರೆವಿಕೆಯಲ್ಲಿ ಅಡಚಣೆ, ವ್ಯಕ್ತಿತ್ವದ ಬೆಳವಣಿಗೆಗೆ ತೊಂದರೆ. ಅನರ್ಹ ವಿಷಯಕ್ಕೆ ಸಿಲುಕುವ ಅಪಾಯ. ಯೂಟ್ಯೂಬ್ ಅಥವಾ ಇಂಟರ್ನೆಟ್ ಬಳಕೆಯಲ್ಲಿ ಮಗುವಿಗೆ ತಕ್ಕವಲ್ಲದ ವಿಷಯಗಳು ತಲುಪಬಹುದು. ಇದು ಭೀತಿಯ, ತಪ್ಪು ನೈತಿಕತೆ ಅಥವಾ ಲೈಂಗಿಕ ಅರಿವಿನ ದೋಷಗಳನ್ನು ಉಂಟುಮಾಡಬಹುದು. ದೃಷ್ಟಿ ಸಮಸ್ಯೆಗಳು. ಹೆಚ್ಚು ಸಮಯ ಫೋನ್ ನೋಡಿದರೆ ಕಣ್ಣುಗಳಲ್ಲಿ ಒತ್ತಡ, ಕುಂದಿದ ದೃಷ್ಟಿ, ಒಣಕಣ್ಣು ಮುಂತಾದ ಸಮಸ್ಯೆಗಳು ಉಂಟಾಗಬಹುದು. ಮೂಡುವ ಮತ್ತು ವರ್ತನೆ ಬದಲಾವಣೆ. ಮಕ್ಕಳಲ್ಲಿ ಕೋಪ, ಚಿಂತೆ, ಹಠಮಾರಿ ಸ್ವಭಾವ, ಸಮಾಧಾನ ಕೋರುವ ಶಕ್ತಿ ಕಡಿಮೆಯಾಗಬಹುದು. ಆರೋಗ್ಯ ಸಮಸ್ಯೆಗಳು. ನಿರಂತರ ಕುಳಿತ ಸ್ಥಿತಿ, ನಿದ್ರೆ ಕೊರತೆ, ತೂಕವೃದ್ಧಿ ಅಥವಾ ಶಕ್ತಿಲ್ಲದ ದೇಹ. ಮಾನಸಿಕ ಆರೋಗ್ಯದ ಮೇಲೆ ದುಷ್ಪ್ರಭಾವ. ಇಂಟರ್ನೆಟ್ನ ಅತಿಯಾದ ಬಳಕೆಯಿಂದ ಡಿಪ್ರೆಷನ್, ಒಂಟಿತನ, ಅಲಸತೆ, ನಿಗಾತ್ಮಕ ಚಿಂತನೆಗಳು. ವಿದ್ಯಾಭ್ಯಾಸದ ಮೇಲೆ ಪರಿಣಾಮ. ಪಾಠ ಮಾಡೋ ಶಕ್ತಿ ಕಡಿಮೆಯಾಗುವುದು, ಪಾಠದ ಮೇಲಿನ ಆಸಕ್ತಿ ಕುಂದುವುದು. ಸಾಮಾಜಿಕ ಜೀವನದಿಂದ ದೂರ. ಸ್ನೇಹಿತರೊಡನೆ ಮಾತನಾಡುವುದು ಕಡಿಮೆಯಾಗುವುದು, ಸಮಾಜದಲ್ಲಿ ಬೆರೆವಿಕೆ ಕಡಿಮೆಯಾಗುವುದು. ಪೋಷಕರಿಗೆ ಸಲಹೆಗಳು. ನಿಗದಿತ ಸಮಯಕ್ಕೆ ಮಾತ್ರ ಫೋನ್ ಉಪಯೋಗಿಸಲು ಅವಕಾಶ ನೀಡುವುದು. ಮಕ್ಕಳ ಜೊತೆ ಉತ್ತಮ ಸಮಯ ಕಳೆಯುವುದು. ಫೋನ್ ಇಲ್ಲದ ಆಲ್ಟರ್ನೇಟಿವ್ ಕ್ರೀಡೆ, ಪುಸ್ತಕ, ಸೃಜನಶೀಲ ಚಟುವಟಿಕೆಗಳು ಕಲ್ಪಿಸಿಕೊಡುವುದು. ಮಕ್ಕಳಲ್ಲಿ ತಂತ್ರಜ್ಞಾನ ಜಾಣ್ಮೆ ಬೆಳೆಸುವುದು. ಮಕ್ಕಳಿಗೆ ಉಪಯುಕ್ತ ಚಟುವಟಿಕೆಗಳು. ಪಠ್ಯೇತರ ಚಟುವಟಿಕೆಗಳು, ಅಂಕಣ ಬರವಣಿಗೆ, ಚಿತ್ತಾರ, ಸಂಗೀತ.
ಸ್ಪೋರ್ಟ್ಸ್, ಯೋಗ ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವುದು. 2 ವರ್ಷಕ್ಕಿಂತ ಕಡಿಮೆ ಮಕ್ಕಳಿಗೆ ಮೊಬೈಲ್ ತೋರಿಸಬಾರದು. 2ರಿಂದ 5 ವರ್ಷ ಮಕ್ಕಳಿಗೆ ದಿನಕ್ಕೆ ಗರಿಷ್ಠ 1 ಗಂಟೆ ಮಾತ್ರ. 6ರಿಂದ 12 ವರ್ಷದ ಮಕ್ಕಳಿಗೆ ನಿರ್ದಿಷ್ಟ ಸಮಯದಲ್ಲಿ ಮಾತ್ರ. ಪೋಷಕರು ಮೊಬೈಲ್ನಲ್ಲಿ ಹೆಚ್ಚು ಕಾಲ ಕಳೆಯದಂತೆ ಮಕ್ಕಳಿಗೆ ಮಾದರಿಯಾಗಿ ಇರಬೇಕು. ವಾರಕ್ಕೆ ಒಂದು ದಿನ ಮೊಬೈಲ್ ಮುಕ್ತ ದಿನವನ್ನಾಗಿ ಆಚರಿಸಿ. ಗೇಮ್, ಪಾಠ, ಮನರಂಜನೆ ಎಲ್ಲವೂ ಫೋನ್ ಇಲ್ಲದೆ. ವಿಡಿಯೋ ಅಥವಾ ಉಪನ್ಯಾಸಕ್ಕೆ ಉಪಯುಕ್ತ ಹೆಡ್ಲೈನ್ಗಳು. ಮಕ್ಕಳಿಗೆ ಮೊಬೈಲ್ ಬಳಸಿಸುವ ಮುನ್ನ ಪೋಷಕರು ತಾವು ತಿಳಿಯಬೇಕಾದ ಸತ್ಯ. ಫೋನ್ ಹಿಡಿದ ಮಕ್ಕಳು ಭವಿಷ್ಯಕ್ಕೆ ಎಂತಹ ಸವಾಲುಗಳನ್ನು ಎದುರಿಸುತ್ತಾರೆ? ಮಕ್ಕಳ ಬೆಳವಣಿಗೆಗೆ ಯಾವುದು ಮುಖ್ಯ? ಮಕ್ಕಳಿಗೆ ಮೊಬೈಲ್ ನೀಡುವುದಕ್ಕೂ ಮುನ್ನ ಈ 5 ನಿಯಮಗಳನ್ನು ಜಾರಿಗೆ ತರಬೇಕು. ಮೊಬೈಲ್ ಬಳಕೆ ತಪ್ಪಲ್ಲ. ಆದರೆ ಅದು ಮಕ್ಕಳ ಮೇಲೆ ನೇರವಾದ ಪರಿಣಾಮ ಬೀರುವ ಸ್ಥಿತಿಗೆ ತಲುಪಿದರೆ ಅದು ಪೋಷಕರ ಜವಾಬ್ದಾರಿ. ಬನ್ನಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇತರ ಪೋಷಕರೊಂದಿಗೆ ಶೇರ್ ಮಾಡಿ. Thank you.